ನೀವೆಲ್ಲ ಅಂತಿರ್ತೀರಿ ಅಣ್ಣ ಎಷ್ಟು ಒಳ್ಳೆಯವರು, ಅಷ್ಟು ಅಣ್ಣ ಎಷ್ಟು ಕಾಮಿಡಿ ಮಾಡ್ಕೊಂಡಿರ್ತಾರ, ಅಣ್ಣ ಎಷ್ಟು ಬಿಂದಾಸ್ ಇರ್ತಾರ, ನೀವು ಲಕ್ಕಿ ಹಂಗೆ ಹಿಂಗೆ ಅಂತೇಳಿ ಅವ್ರನ್ನ ಸಹಿಸ್ಕೋದೈತಲ್ರಿ.
ಏಪ್ರಿಲ್ ಒಳಗೆ ಏನು ಸ್ಪೆಷಲ್ ಐತೆ ಹೇಳ್ರಿ?
ಏಪ್ರಿಲ್ ಫೂಲ್ ಐತಿ.
ಏಪ್ರಿಲ್ ಫೂಲ್ ಐತೆ ಫ್ರೆಂಡ್ಸ್. ನಮ್ಮ ನನ್ನ ಕತೆ ಹೆಂಗಂದ್ರೆ ನಾನು ಎಲ್ಲರಿಗೂ ಸರ್ಪ್ರೈಸ್ ಕೊಡ್ತೀನಿ. ನನಗೆಲ್ಲ
ಸೊ ಇವತ್ತು ಸ್ವಲ್ಪ ಮೋಡನ ಆದಂಗೆ ಆಗೈತಿ, ಮಳೆ ಬರೋ ಚಾನ್ಸ್ ಐತಿ, ಬಂದ್ರಂತೂ ಭಾಳ ಖುಷಿ ಆಗ್ತೈತಿ. ಇಲ್ಲಿ ನೋಡ್ರಿ, ನಾನು ಈ ಒಂದು ಬೌಲಷ್ಟು ಹಾಲು ಇದ್ರ ಮ್ಯಾಗ ನೀವು ಮತ್ತೆ ಡ್ರೈ ಫ್ರೂಟ್ಸ್ ಬೇಕಾದ್ರೆ ಹಾಕೋಬಹುದು, ಇಲ್ಲಾಂದ್ರೆ ಹಂಗೆ ಕೂಡ ಕುಡಿಬೋದು.
ಮೆಣಸಿನ್ಕಾಯಿ ಪೇಸ್ಟ್ ಮಾಡಿಡ್ಬೇಕಂತೇಳಿ ತೆಗೆದಿಟ್ಟಿನಿ. ಯಪ್ಪ,
ಈ ರೀತಿ ಪೇಸ್ಟ್ ಮಾಡಿ ನಾವು ಎಲ್ಲ ಪಲ್ಯ ಮತ್ತು ಮಜ್ಜಿಗೆ ಸಾರು ಎಲ್ಲದಕ್ಕೂ ಹಾಕೋಬಹುದು, ಭಾರಿ ಮಸ್ತ್. Hi friends, welcome back to the channel Manjushri General and Kitchen. I hope so ಎಲ್ಲರೂ ಆರಾಮದೀರಿ ಅನ್ಕೊಳತ್ತೀನಿ. ನಿಮ್ಮ ಒಂದು ಪ್ರೀತಿ ಪ್ರೋತ್ಸಾಹದಿಂದ ನಾವು ಆರಾಮದೀವಿ. ಬೆಳಗ್ಗೆ ಒಂಬತ್ತುವರೆ ಇವಾಗ ವ್ಲಾಗು ಶುರು ಮಾಡ್ಕೊಂಡಿನಿ. ನೋಡೋಣಂತ ಇವತ್ತಿನ ರೂಟೀನ್, ಇವತ್ತಿನ ವ್ಲಾಗ್ ಯಾವ ರೀತಿ ಹೋಗುತ್ತಾ ಏನು ಅಂತ ಅಂತೇಳಿ. ಸೊ ಬರ್ರಿ ವಿಡಿಯೋನ ಶುರು ಮಾಡೋಣ. ಶುರು ಮಾಡೋಕ್ಕೂ ಮುಂಚೆ ನನ್ನ ಚಾನಲ್ಗಿನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಯಾವುದೇ ಕಾರಣಕ್ಕೂ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಎಂಡ್ವರೆಗೂ ನೋಡಿ, ಇಷ್ಟ ಆಗಿದ್ರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಶೇರ್ ಮಾಡಿರಿ. ಸೊ ಬರ್ರಿ ವಿಡಿಯೋನ ಶುರು ಮಾಡೋಣ ಅಂತ.
ಏಪ್ರಿಲ್ ಒಳಗೆ ಏನು ಸ್ಪೆಷಲ್ ಐತೆ ಹೇಳ್ರಿ?
ಏಪ್ರಿಲ್ ಫೂಲ್ ಐತಿ.
ಏಪ್ರಿಲ್ ಫೂಲ್ ಐತೆ ಫ್ರೆಂಡ್ಸ್. ನಮ್ಮ ನನ್ನ ಕತೆ ಹೆಂಗಂದ್ರೆ ನಾನು ಎಲ್ಲರಿಗೂ ಸರ್ಪ್ರೈಸ್ ಕೊಡ್ತೀನಿ. ನನಗೆಲ್ಲರೂ ಏನು ವಿಶೇಷ ಐತಿ ಕಮೆಂಟ್ ಸೆಕ್ಷನ್ ಒಳಗೆ ನೀವು ತಿಳಿಸಿ.
ಹೌದಾ?
ನಮ್ಮ ಮನೆಯವ್ರ ಬರೀ ಏಪ್ರಿಲ್ ಫೂಲ್ ಅನ್ನೋದಷ್ಟೇ ಗೊತ್ತೈತಿ, ಬಟ್ ಏನು ಬೇರೆ ಏನೈತೆ ಗೊತ್ತಿಲ್ಲ.
ಹಾ, ಅಂಬೇಡ್ಕರ್ ಜಯಂತಿ ಐತಿ ಹದಿನಾಲ್ಕಕ್ಕೆ.
ಹೌದಾ, ಹದಿನಾಲ್ಕಕ್ಕೆ. ಓಕೆ, ನಿಮ್ಗೆ ಯಾರಿಗೇನ ಏಪ್ರಿಲ್ ಒಳಗೆ ಏನು ವಿಶೇಷ ಐತೆ ಅದು ನನಗೆ ಸಂಬಂಧಪಟ್ಟಂಗೆ ಅಂತ ಕಮೆಂಟ್ ಸೆಕ್ಷನ್ ಒಳಗೆ ತಿಳಿಸಿ.
ಯುಗಾದಿ ಹಬ್ಬ ಐತಿ.
ಓಕೆ,
ಬಸ್ಸು ಜಯಂತಿ ಐತಿ. ಯುಗಾದಿ ಹಬ್ಬ, ಬಸ್ಸು ಜಯಂತಿ ಐತಿ.
ಹಾಂ, ಓಕೆ. ನಾವು ವರ್ಷದಾಗ ಒಬ್ರೊಬ್ರು ಎರಡು ಬರ್ತಡೇ ಮಾಡ್ತೀವಿ. ಒಂದ ಒಬ್ಬ ಒಬ್ಬ ಮನುಷ್ಯಂದು ಎರಡೆರಡು ಬರ್ತಡೇ ಮಾಡ್ತೇವಿ. ಅಂದ್ರೆ ನಮ್ಮ ಅದಕ್ಕೆ ನೀವು ವಿಶ್ ಮಾಡೋದಿಲ್ಲ, ದೂರ ಉಳಿಯುತ್ತೆ.
ನಿಂದು ಯಾರದಾರಲ್ಲ ಬಂದ್ರೆ ಬರ್ಲದ.
ಅಲ್ಲ, ನಾನು ಸೆಪ್ಟೆಂಬರ್ ಫೈವ್ ಐತಿ ಟೀಚರ್ಸ್ ಡೇ ದಿನ ನಂದು ಸ್ಕೂಲಿನ ಬರ್ತಡೇ.
ಸ್ಕೂಲ್ನ್ಯಾಗ ಬರ್ತಡೆ, ಮತ್ತೆ ಹೋಟೆಲ್ನ್ಯಾಗ ಒಂದು ಬರ್ತಡೆ, ಮನ್ಯಾಗ ಒಂದು ಬರ್ತಡೆ ಬರ್ತಡೆ.
ನಾನು ಇನ್ನೂ ಸಣ್ಣಕ್ಕಿದ್ದೆ, ನಮ್ಮ ಅಪ್ಪಾಜಿ ಜಾಸ್ತಿ ಇದು ಮಾಡಿ ಏನೇನೋ ಹೆಸರು ಅದು ಡೇಟ್ ಸ್ವಲ್ಪ ಮುಂದೆ ಕೊಟ್ಬಿಟ್ಟಾರ. ಅದು ಟೀಚರ್ಸ್ ಡೇ ದಿನ ನೆನಪಿರ್ತೈತೆ ಅಂತೇಳಿ ಶಾಲೆಗೆ ಅದೇ ಕೊಟ್ಬಿಟ್ಟಾರಲ್ಲ, ಹಿಂಗಾಗಿ ಟೀಚರ್ಸ್ ಡೇ ದಿನನೂ ನನ್ನ ಬರ್ತಡೇ ಸ್ಕೂಲೇ ಮಕ್ಕಳೆಲ್ಲ ಸೆಲೆಬ್ರೇಟ್ ಮಾಡ್ತಿದ್ರು.
ಹಾ ಹಾ
ಮನ್ಯಾಗ ಏನು ಅಷ್ಟು ಮಾಡಿಲ್ಲ, ಬಟ್ ಸ್ಕೂಲಾಗ ಎಲ್ಲ ಮಕ್ಕಳು ಡೇಟ್ ಆಫ್ ಬರ್ತ್ ಅಲ್ಲಿದ್ದ ನೋಡಿ ಅವರು ಸೆಲೆಬ್ರೇಷನ್ ಮಾಡ್ತಿದ್ರು.
ಹ್ಮ್ ಹ್ಮ್
ಮನ್ಯಾಗಂದ್ರೂ ನಾನು ಯುಗಾದಿ ಹುಟ್ಟಿದ್ದೆ, ಯುಗಾದಿ ಹುಟ್ಟಿದ್ದು. ಆದ್ರೆ ಈಗೆಲ್ಲ ಸ್ವಲ್ಪ ಒಂದು ವರ್ಷ ಹಿಂದೆ ಮುಂದೆ ಬರ್ತಾವಲ್ಲ, ಹಿಂಗಾಗಿ ಡೇಟ್ ಹೆಚ್ಚು ಕಮ್ಮಿ ಆಗ್ತಾವು ಅಷ್ಟೇ.
ಹ್ಮ್
ಏನು ಗಿಫ್ಟ್ ಕೊಡಿಸ್ತೀರಿ ಈ ಸಲ?
ನಾನೇ ಗಿಫ್ಟ್ ನಿನಗೆ.
ಅದು ಅದು ಗೊತ್ತೈತೆ ಬಿಡ್ರಿ, ನೀವು ನನ್ಗೆ ದೊಡ್ಡ ಗಿಫ್ಟ್.
ಮತ್ತೆ ಹಂಗಿದ್ರೆ ಯಾಕೆ ಕೇಳ್ತಿ?
ಸುಮ್ಮನೆ ಮಾತಿಗೆ ಎಲ್ಲ ಏನು ತಿರ್ಗೊಂಡು ಅದೊಂದೇ ಗಂಡ ಏನು ಸರ್ಪ್ರೈಸ್ ಕೊಡ್ತಾನ, ಏನು ಗಿಫ್ಟ್ ಕೊಡ್ತಾನ ಅನ್ನೋ ಕ್ಯೂರಿಯಾಸಿಟಿ ಭಾಳ ಇರ್ತೈತಿ. ಅದ್ರಾಗ ಹೆಣ್ಮಕ್ಳಿಗೆ ಜಾಸ್ತಿ ಇರ್ತೈತಿ.
ಹೌದೌದೌದು ಹೌದು.
ನನಗಂತೂ ಸರ್ಪ್ರೈಸ್ ಗಿಫ್ಟ್ ಅಂತ ಲೈಫ್ನಾಗ ಸಿಕ್ ಲೈಫ್ನಾಗ ಸಿಕ್ಕೈತಿ, ಅದು ಬೇರೆಯವರಿಂದ ಸಿಕ್ಕೈತಿ, ಇವರಿಂದ ಸರ್ಪ್ರೈಸ್ ಅಂತ ಏನು ಸಿಕ್ಕಿಲ್ಲ ನನಗೆ ಇನ್ನೂ ತನಕ.
ಹ್ಮ್ ಹೌದಾ?
ಹ್ಞೂ
ಬಿಡು, ನೀನು ಸರ್ಪ್ರೈಸ್ ಮಾಡೋದಲ್ಲ, ಮಾಡಿದ್ದೆಲ್ಲ ಮರ್ತ್ಬಿಟ್ಟೆ ನೀ.
ಯಾಕೆ ಹೇಳ್ರಿ, ಇವರು ಏನಂದ್ರೆ ಸರ್ಪ್ರೈಸ್ ಕೊಡಲ್ಲ, ಏನು ಬೇಕೋ ಅದು ಕೇಳಿ ಮಾಡಿನೇ ನನಗೆ ಗಿಫ್ಟ್ ಕೊಡ್ತಾರ. ಯಾಕಂದ್ರೆ ನನಗೇನು ಅವಶ್ಯಕತೆ ಐತಲ್ಲ ಅದಷ್ಟು ಅವರಿಗೆ ಗೊತ್ತು ಗೊತ್ತು ಮಾಡ್ಕೊಂಡು ಕೊಡ್ತಾರೆ. ಹಿಂಗೆ ಸರ್ಪ್ರೈಸ್ ಅಂದ್ರೆ ನನಗೆ ಇಷ್ಟ ಆಗಲ್ಲ ಅಂತ ಅವರು ಜಾಸ್ತಿ ಸರ್ಪ್ರೈಸ್ ಹೋಗಲ್ಲ.
ಮತ್ತೆ ನೀನು ಹಂಗಿದೆ ಸರ್ಪ್ರೈಸ್ ನನಗೆ ಕೊಟ್ಟೆ ಇಲ್ಲ ಅಂತ ಗೋಲ್ ಸರ್ಪ್ರೈಸು ಇಷ್ಟ ನಿನಗೆ. ಮತ್ತೆ ಇಲ್ಲ ದಿಮಾಕ ಮಾತಾಡಕ್ ಹೋಗ್ಬೇಡ. ಪ್ರೀ ಪ್ರೀ ಪ್ರ್ಯಾಂಕ್ ಇರ್ಬೇಕು.
ದೊಡ್ಡ ದಿಮಾಕ.
ಇಷ್ಟೊತ್ತು ನಾವು ಮಾಡಿದ್ದು ಎಲ್ಲ ಇಷ್ಟೊತ್ತು ನಾವು ಮಾಡಿದ್ದೆಲ್ಲ ತಮಾಷೆಗೆ, ದಯವಿಟ್ಟು ಯಾರು ಅನ್ಯತಾ ಭಾವಿಸ್ಬೇಡ್ರಿ. ಆಮೇಲೆ ಈ ಬರ್ತಡೇಗೆ ಹೋದ ಸಲ ಮನ್ಯಾಗೆ ಇದ್ವಿ, ಇಷ್ಟು ಬಿಸಿಲಿತ್ತಲ್ಲ ಹೋದ ಸಲ ಮನ್ಯಾಗೆ ಇದ್ವಿ. ಈ ಸಲನೂ ಮನ್ಯಾಗ ಇರ್ತೀವಿ ಅನ್ನೋ ಗೊತ್ತಿಲ್ಲ, ಇನ್ನು ಏನು ಅಂತ ಗೊತ್ತಿಲ್ಲ ನನಗೂ. ಫಸ್ಟ್ ಅದರ ಲಾಸ್ಟ್ ಇಯರ್ ನಾವು ಆಶ್ರಮದಾಗ ಸೆಲೆಬ್ರೇಷನ್ ಮಾಡಿದ್ವಿ.
ಫ್ರೆಂಡ್ಸ್, ಇವತ್ತು ನಾನು churmuri susla ಮಾಡತ್ತೀನಿ. ಇದು ಉತ್ತರ ಕರ್ನಾಟಕದ ಸ್ಪೆಷಲ್ ರೆಸಿಪಿ ನೋಡ್ರಿ. ನಾನು ಭಾಳ ದಿನದಿಂದ ಶೇರ್ ಮಾಡಿದ್ದೆ, ಹಂಗಾಗಿ ಮತ್ತೆ ಇವತ್ತು ಶೇರ್ ಮಾಡತ್ತೀನಿ. ಸೂಪರ್ ಆಗ್ತೈತಿ. ನಮ್ಮ ತವ್ರ ಮನೆ ಕಡೆ ಮಂಡಾಳ ಒಗ್ಗರಣೆ ಅಂತಾರೆ ಇದಕ್ಕೆ, ಗಂಡನ ಮನೆ ಕಡೆ ಇದಕ್ಕೆ churmuri susla ಅಂತಾರೆ. ಇನ್ನು ಉತ್ತರ ಕನ್ ಉತ್ತರ ಕನ್ನಡ, ದಕ್ಷಿಣ ಕನ್ನಡ ಆ ಕಡೆ ಹೋದ್ರಂತೂ ಇದಕ್ಕೆ ಪುರಿ ಉಸ್ಲಿ ಅಥವಾ ಉಪ್ಪಿಟ್ಟು ಅಂತಲೇ ಕರೀತಾರೆ. ಹಿಂಗೆ ನೋಡ್ರಿ, ಒಂದೊಂದು ಕಡೆ ಒಂದೊಂದು ರೀತಿ. ನಿಮ್ಮ ಕಡೆನೂ ಅದು ತಿಂತಿರ್ತೀರಿ, ಬಟ್ ಅದು ಹೆಸರು ಬೇರೆ ಇರೋದ್ರಿಂದ ಗೊತ್ತೇ ಆಗ್ತಿರಲ್ಲ, ನೋಡಿದ ಮೇಲೆ ನಂಗೆ ಗೊತ್ತಾಗ್ತೈತಿ. ಈಗ ನಾನು ಒಂದು ಸೇರು ಈ ಕಡೆ ಶಿವಮೊಗ್ಗ, ದಾವಣಗೆರೆ ಆ ಸೈಡೆಲ್ಲ ಇದಕ್ಕೆ ಒಂದು ಲೀಟರ್ ಎರಡು ಲೀಟರ್ ಅಂತಾರೆ, ನಮ್ಮ ಕಡೆ ಎಲ್ಲ ಸೇರುಗಟ್ಟಲೆ ಅಂತೀವಿ. ಸೊ ನಾನಿಲ್ಲಿ ಒಂದು ಒಂದೂವರೆ ಸೇರಷ್ಟು ಮಂಡಕ್ಕಿ ತೊಗೊಂಡೀನಿ. ಅದು ನೀರು ಹಾಕಿ ಒಂದು ಐದರಿಂದ ಒಂದು ಏಳು ನಿಮಿಷ ನೆನೆಸಿ ಚೆಂದಾಗ ಹಿಂಡ್ಬೇಕ್ರಿ. ಒಂಚೂರು ನೀರಿನ ಅಂಶ ಇರ್ಲಾರಂಗೆ ಹಿಂಡಿ ತೆಗೆದು ಒಂದು ಪ್ಲೇಟ್ನಾಗ ಇಡಬೇಕು. ಅದಾದ್ಮ್ಯಾಗ ಪುಟಾಣಿ ಪುಟಾಣಿ ಪುಡಿ ಖಾಲಿ ಖಾಲಿಯಾಗಿತ್ತು, ಪುಟಾಣಿ ಹಿಟ್ಟು ಅದನ್ನು ಮಿಕ್ಸಿಗೆ ಹಾಕ್ಕೊಂಡೆ ನಾನು. ಒಂದು ಸಲ ಮಾಡಿ ಇಟ್ಕೊಂಡ್ರೆ ನನಗೆ ಒಂದು ತಿಂಗಳವರೆಗೂ ಬರ್ತೈತಿ. ಸೊ ಇದು ನೋಡಿರಿ, ನೀವು ಹುರಿಗಡ್ಲೆ ಅಂತೀರಲ್ಲ, ನಾವು ಇದಕ್ಕೆ ಪುಟಾಣಿ ಅಂತೀವಿ. ಸೊ ಇದು ಏನೈತಿ, ನಾನು ಒಂದು ಡಬ್ಬಿ ಒಂದು ಅರ್ಧ ಕೆ ಜಿ ಅಷ್ಟು ಮಾಡಿ ಇಟ್ಕೊಂಡೆ ಅಂದ್ರೆ ಒಂದು ತಿಂಗಳು ಇನ್ನೂ ಹೆಚ್ಚಿಗೆ ಬರ್ತೈತಿ ಅಂತಲೇ ಹೇಳ್ಬೋದು. ಅದಾದ್ಮ್ಯಾಗ ನಾನು ಅದೇ ಒಂದು ನಾನು ಮಂಡಕ್ಕಿ ಒಗ್ಗರಣೆ ಮಾಡಬೇಕಾದ್ರೆ ಸ್ವಲ್ಪ ದೊಡ್ಡ ಪಾತ್ರೆನೇ ತೊಗೊತೀನಿ. ಹಂಗಾಗಿ ಒಂದು ದೊಡ್ಡ ಬೊಗಣಿ ತೊಗೊಂಡು ಅದಕ್ಕೆ ಒಂದೆರಡು ಸ್ಪೂನಷ್ಟು ಅಡುಗೆ ಎಣ್ಣೆ, ಜೀರಿಗೆ, ಸಾಸಿವೆ ಹಾಕಿ ಚಟಪಟ ಅಂದಮೇಲೆ ಮೆಣಸಿನ್ಕಾಯಿ ಸಣ್ಣದಾಗಿ ಕಟ್ ಮಾಡಿರೋ ಮೆಣಸಿನ್ಕಾಯಿ ಮತ್ತು ಕರಿಬೇವು, ಉಳ್ಳಾಗಡ್ಡಿ ಇಷ್ಟು ಹಾಕಿ ಇದನ್ನು ಒಂದು ಎರಡು ನಿಮಿಷ ಫ್ರೈ ಮಾಡ್ಕೊಳ್ಳೋಣಂತ. ಚೆಂದಾಗ ಮೆತ್ತಗಾಗೋ ತನಕ ಫ್ರೈ ಮಾಡ್ಕೋಬೇಕು. ಭಾಳ ರುಚಿ ಆಗ್ತೈತಿ. ಹಾಗೆ ಸಿಂಪಲ್ ರೆಸಿಪಿ ನೋಡಿರಿ ಇದು, ಭಾಳ ಏನು ಟೈಮ್ ತೊಗೊಳ್ತೈತಿ ಅನ್ನೋಂಗಿಲ್ಲ. ಅದಾದ್ಮ್ಯಾಗ ಹುರಿದು ಬೇಳೆ ಮಾಡಿಟ್ಟಿರೋ ಶೇಂಗಾ, ನೀವು ಹಸಿ ಶೇಂಗಾನ ಹಾಕೋಬೋದು, ಬಟ್ ಹುರಿದಿದ್ದಿದ್ರು ಹಾಕೋಬೋದು. ಹಸ್ಬೆಂಡ್ಗೆ ಇದೆಲ್ಲ ಶೇಂಗಾದ ಇಷ್ಟ ಆಗಲ್ಲ, ನಾನೇ ಸುಮ್ಮನೆ ಸ್ವಲ್ಪ ಒಂದೆರಡು ಹಾಕಿದ್ರೆ ಆಯ್ತು ಅಂತ ಹಾಕಿದೆ. ಅದಾದ್ಮ್ಯಾಗ ಉಪ್ಪು ಉಪ್ಪು ಹಾಕೋದ್ರಿಂದ ಜಲ್ದಿ ಬೇಯ್ತೈತಿ, ಯಾವುದೇ ಆಗಲಿ ಉಳ್ಳಾಗಡ್ಡಿ ಟೊಮೆಟೊ ಅದೆಲ್ಲ ಸಾಫ್ಟ್ ಆಗ್ತೈತಿ ಜಲ್ದಿ ಅಂತೇಳಿ ಉಪ್ಪು ಹಾಕಿದೆ. ಆಮೇಲೆ ಅರಿಶಿಣ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಉಪ್ಪು ನಿಮ್ಗೆ ರುಚಿಗೆ ತಕ್ಕಂಗೆ ನೋಡಿ ಹಾಕೋರಿ. ಸ್ವಲ್ಪ ಜನ ನೀವು ಮೆಜರ್ಮೆಂಟ್ ಹೇಳೋದಿಲ್ಲ, ಎಷ್ಟು ತೊಗೋಬೇಕು ಎಷ್ಟು ಬಿಡಬೇಕು ಅಂತ ಹೇಳ್ತಿರ್ತೀರಿ. ಬಟ್ ನಿಮ್ಮ ಮನೆಯೊಳಗೆ ಎಷ್ಟು ಜನ ಇರ್ತಾರೆ ನೋಡಿರಿ, ಅದ್ರ ಪ್ರಕಾರ ನೀವು ತೊಗೊಳ್ಬೇಕಾಗ್ತೈತಿ. ನಮ್ಮ ಮನೇಲಿ ನಾವು ಎರಡು ಜನ ಇರ್ತೀವಿ, ನಾನು ಒಬ್ರಿಗೆ ಹೆಚ್ಚಿಗೆ ಆಗಂಗೆ ಮಾಡಿದ್ನಿ ಅಂದ್ರೂ ಮೂರು ಜನಕ್ಕೆ ಸೊ ನಿಮ್ಮ ಮನೇಲಿ ಎಷ್ಟು ಜನ ಇರ್ತೀರಿ ಅದು ನೋಡಿಕೊಂಡು ನೀವು ಹಾಕೋಬೇಕಾಗ್ತೈತಿ. ಅದಾದ್ಮ್ಯಾಗ ನಾನಿಲ್ಲಿ ಹುಣಸೆಹಣ್ಣು ನೆನೆ ಇಟ್ಟಿದ್ದೆ, ಹುಣಸೆಹಣ್ಣಿನ ರಸನೂ ಹಾಕ್ಕೊಂಡೀನಿ. ನಿಂಬೆಹಣ್ಣು ಹಾಕೋಬೇಕಂದ್ರೂ ನಿಂಬೆಹಣ್ಣು ಹಾಕೋರಿ, ಎರಡು ಟೇಸ್ಟು ಡಿಫ್ರೆಂಟಾಗಿ ಬರ್ತೈತಿ. ನೀವು ಯಾವ ಥರ ಬೇಕಾದರೂ ಮಾಡ್ಕೋಬೋದು. ಅದಾದ್ಮ್ಯಾಗ ನಾನು ಸೀಕ್ರೆಟ್ ಒಂದು ರವೆ ಇದು ಹಾಕ್ಲಕತ್ತೀನಿ ಇಲ್ಲಿ ಹಾಲು. ಯಾಕಂದ್ರೆ ಕೆಲವೊಂದು ಕಡೆ ಹಾಕೋದಿಲ್ಲ ಇದು, ನಾವು ಅಮ್ಮನ ಮನೆ ಕಡೆ ಹಾಕ್ತಾರೆ, ಮಸ್ತ್ ಆಗ್ತೈತಿ. ನಾವು ನಾರ್ಮಲ್ ಚಹಾ ಮಾಡ್ತೀವಲ್ರಿ, ಅದೇ ಹಾಲು ಒಂದು ಸಣ್ಣ ಬಟ್ಟಲ್ದಷ್ಟು ಹಾಲು ಹಾಕೀನಿ. ಹಾಕಿ ಭಾಳ ಏನು ಕುದಿಸ್ಬೇಕಾಗಿಲ್ಲ, ಒಂದು ತರ್ಟಿ ಸೆಕೆಂಡ್ಸ್ ಆದ್ಮ್ಯಾಗ ನಾನು ತೋಯಿಸಿಟ್ಟಿರೋ ಮಂಡಕ್ಕಿನೂ ಕೂಡ ಹಾಕೊಳಕತ್ತೀನಿ ಇಲ್ಲಿ. ಹಾಕಿ ಚೆಂದಾಗ ಮಿಕ್ಸ್ ಮಾಡೋಣಂತ. ಹಾಲು ಮಾತ್ರ ಮಿಕ್ಸ್ ಮಿಸ್ ಮಾಡಬೇಡ್ರಿ ನೀವು. ಮಸ್ತ್ ಅಂದ್ರೆ ಮಸ್ತ್ ಸಾಫ್ಟಾಗಿ ಮಂಡಕ್ಕಿ ಒಗ್ಗರಣೆ ರೆಡಿ ಆಗ್ತೈತಿ. ಇದು ಗುಲ್ಬರ್ಗ ಸೈಡ್ ಜಾಸ್ತಿ ಹಾಲು ಹಾಕಿ ಮಾಡೋದು. ಸೊ ಉತ್ತರ ಕರ್ನಾಟಕ ಸೈಡ್ ಕೆಲವೊಂದು ಕಡೆ ಹಾಲು ಹಾಕಿ ಮಾಡ್ತಾರೆ, ಕೆಲವೊಂದು ಕಡೆ ಮಾಡಲ್ಲ ಈ ರೀತಿ. ಆಮೇಲೆ ಗಿರ್ಮಿಟ್ ಅಂತಲೂ ಕರೀತಾರೆ. ಗಿರ್ಮಿಟ್ಗೂ ಮಂಡಕ್ಕಿ ಇದು ಚುರ್ಮುರಿ ಸೂಸ್ಲಾಗೂ ಭಾಳ ಡಿಫ್ರೆನ್ಸ್ ಐತ್ರಿ. ಅದು ಸೋಸೋದಿಲ್ಲ, ತೋಸೋದಿಲ್ಲ ಮಂಡಕ್ಕಿ, ತೆಳ್ಳಗಿರ್ತಾವೆ ಮಂಡಕ್ಕಿ ಅವು, ಖಾರ ಮಂಡಕ್ಕಿ. ಸೊ ಇದು ನಾವು ತೋಯಿಸಿ ಮಾಡ್ತೀವಿ. ಸೊ ಹಂಗಾಗಿ ಇದು ಸೂಸ್ಲ, ಅದು ಗಿರ್ಮಿಟ್. ಗಿರ್ಮಿಟ್ಟು ಬೇರೆ ಟೇಸ್ಟ್ ಕೊಡ್ತೈತಿ, ಸೂಸ್ಲನೇ ಬೇರೆ ಟೇಸ್ಟ್ ಕೊಡ್ತೈತಿ. ಇದು ಅಂದರೂ ಪರ್ಟಿಕ್ಯುಲರಾಗಿ ಉತ್ತರ ಕರ್ನಾಟಕದಾಗ ಎಲ್ಲರ ಮನ್ಯಾಗೂ ವಾರದಾಗ ಒಂದು ಎರಡು ಮೂರು ಸಲನೂ ಇದ್ದೇ ಇರ್ತೈತೆ ರೀ ಈ ರೆಸಿಪಿ. ಅಷ್ಟು ಇಷ್ಟ ಆಗ್ತೈತಿ. ಇದ್ರ ಜೊತೆಗೆ ಒಂದು ಎರಡು ಮಿರ್ಚಿ ಬಜ್ಜಿ ಇದ್ರಂತೂ ಧೂಳು ಎಬ್ಬಿಸ್ಬಿಡ್ತಾರೆ, ಅಷ್ಟು ಮಜವಾಗಿರ್ತೈತಿ. ಸೊ ಇದೆಲ್ಲ ಚೆಂದಾಗ ಮಿಕ್ಸ್ ಮಾಡಿದ್ಮ್ಯಾಗ ನಾನು ಒಂದು ಸ್ವಲ್ಪ ಒಂದು ಅರ್ಧ ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪು ತೊಳೆದು ಚೆಂದಾಗ ಕಟ್ ಮಾಡಿ ಹಾಕೊಳಕತ್ತೀನಿ. ನಿಂಬೆಹಣ್ಣು ಹಾಕ್ತಿರಲ್ಲ, ಲಾಸ್ಟಿಗೆ ನೀವೆಲ್ಲ ಮಿಕ್ಸ್ ಮಾಡಿ ಆದ್ಮ್ಯಾಗ ನಿಂಬೆಹಣ್ಣು ಹಾಕ್ರಿ. ಒಂದು ವೇಳೆ ನಿಂಬೆಹಣ್ಣು ಹಾಕಂಗಿದ್ರೆ ಫಸ್ಟಿಗೆ ಹಾಕಕ್ಕೆ ಹೋಗ್ಬೇಡ್ರಿ ಒಗ್ಗರಣೆ ಒಳಗೆ, ಮ್ಯಾಗ ಹಾಕಿದ್ರೆ ಅದು ಒಂದು ಸೂಪರ್ ಟೇಸ್ಟ್ ಬರ್ತೈತಿ. ಇಲ್ಲಿ ಕೊತ್ತಂಬರಿ ಸೊಪ್ಪೆಲ್ಲ ಹಾಕಿದ್ಮ್ಯಾಗ ನಾನು ಮಿಕ್ಸಿ ಮಾಡಿಟ್ಟಿದ್ದ ಪುಟಾಣಿ ಹಿಟ್ಟಿನ ಪುಡಿನೂ ಹಾಕೊಳಕತ್ತೀನಿ. ಭಾಳ ಹಚ್ಬೇಡ್ರಿ, ಸ್ವಲ್ಪ ಹಚ್ಚಿದ್ರೆ ಸಾಕಿದ್ದಕ್ಕೆ, ಭಾಳ ಹಚ್ಚಿದ್ರೆ ಅದೇ ಫ್ಲೇವರ್ ಕೊಡ್ತೈತಿ. ಸ್ವಲ್ಪ ನೋಡಿ ನೀವು ಪುಟಾಣಿ ಹಿಟ್ಟು ಹಾಕೋರಿ. ಪುಟಾಣಿ ಹಿಟ್ಟು ಹಾಕೊಂಡ ನಂತರ ಮತ್ತೆ ಇದು ಒಂದು ಸಲ ಎಲ್ಲನೂ ಚೆಂದಾಗ ಮಿಕ್ಸ್ ಮಾಡ್ಕೊಂಡ್ರೆ ಮಂಡಕ್ಕಿ ಸೂಸ್ಲ ಅಥವಾ ಚುರ್ಮುರಿ ಸೂಸ್ಲ ಅಥವಾ ಉಸ್ಲಿ ಅಂತ ಕರೀತಾರೆ, ಉಪ್ಪಿಟ್ಟು ಅಂತ ಕರೀತಾರೆ, ಅದು ರೆಡಿ ಆಯಿತು. ನೀವು ಒಂದು ಸಲ ಟ್ರೈ ಮಾಡಿರಿ, ನನಗೆ ಕಮೆಂಟ್ ಸೆಕ್ಷನ್ ಒಳಗೆ ತಿಳಿಸ್ರಿ ಹೆಂಗೆ ಬಂದಿತ್ತಂತೇಳಿ. ಇದಂತೂ ಸಾಮಾನ್ಯವಾಗಿ ಈ ಕಡೆ ಎಲ್ಲರೂ ಮಾಡ್ತಾರೆ, ಎಲ್ಲರಿಗೂ ಬರ್ತಿರ್ತೈತಿ. ಸಣ್ಣ ಹುಡುಗರ್ಗೆ ಹೇಳಿದ್ರು ಮಾಡ್ತಾರೆ, ಬಟ್ ಕೆಲವೊಂದು ಸೈಡ್ ಗೊತ್ತಿರಲ್ಲ, ಡಿಫ್ರೆಂಟಾಗಿ ಮಾಡ್ತಿರ್ತೀರಲ್ಲ ಅಂಥವ್ರಿಗೆ ಈ ಸ್ಟೈಲ್ ಒಳಗೆ ಒಂದು ಸಲ ಮಾಡ್ಕೊಂಡು ತಿಂದ್ರಿ ನೀವು ಕಮೆಂಟ್ ಸೆಕ್ಷನ್ ಒಳಗೆ ತಿಳಿಸ್ತೀರಿ ಸೂಪರ್ ಆಗಿತ್ತಂತೇಳಿ. ಈಗ ನಾನು ಹಸ್ಬೆಂಡ್ ಹಸ್ಬೆಂಡಿಗೆ ನಾಷ್ಟ ಹಾಕಿ ಕೊಡತ್ತೀನಿ. ಬಿಸಿ ಬಿಸಿ ಇರುವಾಗ ತಿಂದ್ರೆ ಅದ್ರ ರುಚಿನೇ ಹೆಚ್ಚಿರ್ತೈತಿ. ಸ್ವಲ್ಪ ತಣ್ಣಗಾದ್ಮ್ಯಾಗೂ ತಿನ್ಬೋದು. ಈ ಮಂಡಕ್ಕಿ ಒಗ್ಗರಣೆ ತಣ್ಣಗಿದ್ದಾಗೂ ತಿನ್ ತಿನ್ನಬೇಕು ಅಂದ್ರೆ ನೀವು ಹಾಲು ಹಾಕಿ ಮಾಡಿರಿ, ಇಲ್ಲ ಅಂದ್ರೆ ಬಿಸಿ ಇದ್ದಾಗ ತಿನ್ಕೋಬೋದು. ಬರೀ ನಾಷ್ಟ ಮಾಡೋಣಂತ, ನಾಷ್ಟ ಮಾಡಿ ಮತ್ತೆ ಸಿಗ್ತೀನಿ.
ನಾಷ್ಟ ಎಲ್ಲ ಆಯ್ತು, ಆಮೇಲೆ ನಿಮ್ಗೆ ಸಿಗ್ತೀನಿ.
ಸುಳ್ಳು, ಇನ್ನೂ ಆಗಿಲ್ಲ.
ಸುಮ್ಮನೆ.
ನೀವೆಲ್ಲ ಅಂತಿರ್ತೀರಿ ಅಣ್ಣ ಎಷ್ಟು ಒಳ್ಳೆಯವರು, ಅಷ್ಟೇ ಅಣ್ಣ ಎಷ್ಟು ಕಾಮಿಡಿ ಮಾಡ್ಕೊಂಡಿರ್ತಾರ, ಅಣ್ಣ ಎಷ್ಟು ಬಿಂದಾಸ್ ಇರ್ತಾರ, ನೀವು ಲಕ್ಕಿ ಹಂಗೆ ಹಿಂಗೆ ಅಂತೇಳಿ. ಅವ್ರನ್ನ ಸಹಿಸ್ಕೋದೈತಲ್ರಿ, ಒಂದು ಸಣ್ಣ ಮಕ್ಕಳನ್ನ ಸಹಿಸ್ಕೊಂಡಂಗೆ ಆಗ್ತೈತಿ. ಅವ್ರು ಅಷ್ಟು ಕಿತಾಪತಿ ಮಾಡ್ತಿರ್ತಾರ. ವ್ಲಾಗ್ ಮಾಡ್ಬೇಕಾದ್ರೆ ಎಷ್ಟು ಅವ್ರು ಕಿತಾಪತಿ ಮಾಡ್ತಾರೆ ಅಂದ್ರೆ ವ್ಲಾಗ್ ಮಾಡ್ಲಾರ ಹೆಂಗ್ ಮಾಡ್ತಿರ್ಬೇಕು ನೀವೇ ಹೇಳ್ರಿ. ಓಕೆ, ಆಮ್ಯಾಗ ಸಿಗ್ತೀನಿ ನಿಮ್ಗೆ.
ಇಲ್ಲಿ ಒಂದಿಷ್ಟು ಮೆಣಸಿಕಾಯಿ ಪೇಸ್ಟ್ ಮಾಡಿಡ್ಬೇಕಂತೇಳಿ ತೆಗೆದಿಟ್ಟಿನಿ.
ಶ್ರೀ ಗುರು ರಾಘವೇಂದ್ರಾಯ ನಮಃ. ಶ್ರೀ ಗುರು ರಾಘವೇಂದ್ರಾಯ ನಮಃ. ಶ್ರೀ ಗುರು ರಾಘವೇಂದ್ರಾಯ ನಮಃ. ಶ್ರೀ ಗುರು ರಾಘವೇಂದ್ರಾಯ ನಮಃ.
ಯಪ್ಪ,
ಡನ್.
ದೇವರಿಗೆ ನಮಸ್ಕಾರ ಮಾಡಕ್ಕೆ ಹೊಡಿತಾರ ಹೆಂಡ್ತಿಗೆ.
ಯಾರು ಹೊಡಿಬಾರ ಅಂತ ಯಾರು ಹೇಳ್ಯಾರ? ಎಲ್ಲರೂ ಬರ್ತಾರ.
ಹ್ಞೂ, ದೇವ್ರು ಹೇಳ್ಯಾನ ಹೊಡಿಬಾರ್ದು ಹೆಂಡ್ತಿಗೆ ಅಂತ. ಇಲ್ಲಿ ಮೆಣಸಿನ್ಕಾಯಿ ಇಟ್ಟೀನಿ, ಒಂದು ಅರ್ಧ ಕೆ ಜಿ ಅದಾವು. ಇದು ಪೇಸ್ಟ್ ಮಾಡಿ ಇಟ್ಟಿನಿ ಅಂದ್ರೆ ನನಗೆ ಪಲ್ಯಕ್ಕೆ ಮತ್ತು ಈ ಅರ್ಜೆಂಟ್ ಇದ್ದಾಗ ಎಲ್ಲದಕ್ಕೂ ಟಿಫಿನ್ಗೆಲ್ಲ ಬರ್ತೈತಿ. ಸೊ ಹಂಗಾಗಿ ಇದ್ರ ಜೊತೆ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಉಪ್ಪು ಹಾಕಿ ನಾನು ಮಿಕ್ಸಿ ಮಾಡಿಡ್ತೀನಿ. ಹೊಸದು ಜಾರ್ ತೊಗೊಂಡು ಬಂದಾರ ನಿನ್ನೆ, ಹಳೀದು ಅಂದ್ರೆ ವರ್ಕ್ ಆಗವಲ್ದಾಗಿತ್ತು. ಎಷ್ಟು ಕೊಟ್ಟಿನಿ ಅಂದ್ರೆ ಇದಕ್ಕೆ ಒನ್ ಫಿಫ್ಟಿ ಕೊಟ್ಟಾರಂತ್ರಿ ಇದಕ್ಕೆ. ಪೇಸ್ಟ್ ರೆಡಿ ಆಯ್ತು. ಇದಕ್ಕೆ ಏನಿಲ್ಲ, ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಉಪ್ಪು, ಬೇಕಿದ್ರೆ ನೀವು ಶುಂಠಿ ಬೆಳ್ಳುಳ್ಳಿನ ಹಾಕಿ ಈ ಥರ ಪೇಸ್ಟ್ ಮಾಡಿ ಇಡ್ಬೋದು. ನಾನೇನು ಹಾಕಲ್ಲ, ಕೊತ್ತಂಬರಿ ಸೊಪ್ಪು, ಉಪ್ಪು, ಮೆಣಸಿನ್ಕಾಯಿ ಅಷ್ಟೆ. ಈ ರೀತಿ ಪೇಸ್ಟ್ ಮಾಡಿ ನಾವು ಎಲ್ಲ ಪಲ್ಯ ಮತ್ತು ಮಜ್ಜಿಗೆ ಸಾರು ಎಲ್ಲದಕ್ಕೂ ಹಾಕೋಬೋದು, ಭಾರಿ ಮಸ್ತ್ ಆಗ್ತೈತಿ. ಸೊ ಅರ್ಜೆಂಟಿಗೆ ಮೆಣಸಿನ ಮೆಣಸಿನ್ಕಾಯಿ ಕಟ್ ಮಾಡೋಕ್ಕಾಗಲ್ಲಲ್ಲ, ಸೊ ಹಂಗಾಗಿ ಈ ರೀತಿ ಮಾಡಿ ಫ್ರಿಜ್ನಾಗ ಇಟ್ಬಿಟ್ರೆ ಫಿಫ್ಟೀನ್ ಡೇಸ್, ಒಂದು ತಿಂಗಳವರೆಗೂ ಆರಾಮಾಗಿ ಬರ್ತೈತಿ. ಈ ರೆಸಿಪಿ, ಈ ವಿಡಿಯೋ ನಾನು ಕಂಪ್ಲೀಟಾಗಿ ಯಾವ ರೀತಿ ಮಾಡೋದಂತೇಳಿ ತೋರಿಸೀನಿ. ಭಾಳ ದಿನ ಆಯಿತು, ಒಂದು ಒಂದೂವರೆ ವರ್ಷ ಆಯ್ತು, ಎರಡು ವರ್ಷ ಆಯ್ತು ಅನ್ಕೊತೀನಿ. ಸೊ ಎಂಡ್ ಸ್ಕ್ರೀನಾಗ ಕೊಟ್ಟಿರ್ತೀನಿ, ಆ ಲಿಂಕ್ ಚೆಕ್ ಮಾಡಿರಿ. ವ್ಲಾಗ್ ಕಂಟಿನ್ಯೂ ಮಾಡತ್ತೀನಿ. ಸುಮಾರು ಮೂರುವರೆ ನಾಲ್ಕು ಗಂಟೆ. ಸ್ವಲ್ಪ ಐರನ್ ಮಾಡೋದಿತ್ತು, ಬಟ್ಟೆ ಎಲ್ಲ ಇಸ್ತ್ರಿ ಮಾಡಿಟ್ಟು ಸಿಗಾತೀನಿ. ಸಿಕ್ಕಾಪಟ್ಟೆ ಶೆಕೆ ಯಪ್ಪ, ಕುಂದ್ರಕ್ಕಾಗಲ್ಲ ನಿಂದ್ರಕ್ಕಾಗಲ್ಲ. ಹೊರಗೂ ಅಷ್ಟೇ ಸ್ವಲ್ಪ ಗಾಳಿ ಇದ್ರು ಹೊರಗೂ ಕುಂದ್ರಬೋದು, ಗಾಳಿ ಏನೂ ಇಲ್ಲ. ಹಂಗಾಗಿ ಒಂದು ವಿಡಿಯೋ ಎಡಿಟ್ ಮಾಡೋದಿತ್ತು, ಅದೆಲ್ಲ ಮುಗಿಸಿ ಸಿಗಾಕತ್ತೀನಿ. ಈಗ ಸ್ಮೂತಿ ಮಾಡತ್ತಿದ್ದೆ ಕರ್ಬೂಜದ್ದು. ನಾನು ಮಧ್ಯಾಹ್ನ ಊಟ ಮಾಡೋದು ಭಾಳ ಕಡಿಮೆ. ಹಸ್ಬೆಂಡ್ ಮಧ್ಯಾಹ್ನ ಊಟಕ್ಕೆ ಬರ್ತೀನಂದ್ರೆ ಏನಾರು ಮಾಡಿರ್ತೀನಿ ಅಡುಗೆ, ಇಲ್ಲ ಅಂತಂದ್ರೆ ಏನಾದರೂ ಲೈಟಾಗಿದ್ರೆ ತಿಂದಿರ್ತೀನಿ, ಎಲ್ಲ ಫ್ರೂಟ್ಸ್ ತಿಂದಿರ್ತೀನಿ. ಹಂಗಾಗಿ ಮಧ್ಯಾಹ್ನ ಏನು ಊಟ ಮಾಡಿರಲಿಲ್ಲಲ್ಲ, ಕರ್ಬೂಜ ತೊಗೊಂಡು ಬಂದಿದ್ರು. ಈಗಂತೂ ಸೀಸ್ನಲ್ ಫ್ರೂಟ್ಸ್ ಸಿಕ್ಕಾಪಟ್ಟೆ ಸಿಗ್ತಾವೆ, ಕಲ್ಲಂಗಡಿ, ಕರ್ಬೂಜ, ಮಾವಿನ ಹಣ್ಣು. ಸೊ ಹಂಗಾಗಿ ಯಾವುದಾದ್ರೂ ಒಂದು ಸೀಸ್ನಲ್ ಫ್ರೂಟ್ ತಿನ್ನಲೇಬೇಕಾಗ್ತೈತಿ. ಹಾಗೆ ತಿನ್ನೋದ್ಕಿಂತ ಸ್ಮೂತಿ ಅಥವಾ ಜ್ಯೂಸ್ ಮಾಡಿದ್ರೆ ಸೂಪರಾಗಿರ್ತೈತಿ, ಹೊಟ್ಟೆ ತುಂಬಿಬಿಡ್ತೈತಿ. ಹಂಗಾಗಿ ನಾನು ಈಗ ಕರ್ಬೂಜ ಸ್ಮೂತಿ ಮಾಡತ್ತಿದ್ದೆ, ನಿಮ್ಮ ಜೊತೆಗೆ ಶೇರ್ ಮಾಡ ಮಾಡಿದ್ರೆ ಆಯ್ತು ಅಂತೇಳಿ ವ್ಲಾಗ್ ಕಂಟಿನ್ಯೂ ಮಾಡೀನಿ. ಬರ್ರಿ ಯಾವ ರೀತಿ ಮಾಡೋದು ಕರ್ಬೂಜ ಸ್ಮೂತಿ ಅಂತೇಳಿ ತೋರಿಸ್ತೀನಿ. ಭಾಳ ಅಂದ್ರೆ ಭಾಳ ಬೆನಿಫಿಟ್ಸ್ ಅದಾವ. ಆಮೇಲೆ ಡಯಟ್ ಮಾಡೋರು ಬೆಳಗ್ಗೆನೇ ಇದು ನೀವು ಖಾಲಿ ಹೊಟ್ಟೆನ್ಯಾಗ ತೊಗೊಂಡ್ಬಿಡ್ಬೋದು. ಇಲ್ಲ ಮಧ್ಯಾಹ್ನ ಊಟ ಮಾಡಲ್ಲ ಅಂದ್ರೆ ಇದು ಒಂದು ಗ್ಲಾಸ್ ಕುಡಿದ್ಬಿಟ್ರೆ ಸಂಜೆ ತನಕ ಹೊಟ್ಟೆ ಹಸಿವು ಆಗೋದೇ ಇಲ್ಲ, ಅಷ್ಟು ಒಳ್ಳೆ ಸ್ಮೂತಿ. ಸ್ಮೂತಿಗಳಾಗ ನೂರೆಂಟು ಥರ ಮಾಡ್ಬೋದು, ಬಟ್ ನನಗೆ ಕರ್ಬೂಜ ಸ್ಮೂತಿ ಅಂದ್ರೆ ಪಂಚಪ್ರಾಣ. ಆಮೇಲೆ ಆ್ಯಪಲ್ ಹಾಕಿ ಮಾಡಿದ್ರೆ ಇನ್ನೂ ಚೆನ್ನಾಗಿರ್ತೈತಿ. ಸೊ ಬರ್ರಿ ಯಾವ ರೀತಿ ಮಾಡೋದಂತ ನಿಮಗೂ ತೋರಿಸ್ಕೊಂಡು ಹೋಗ್ತೀನಿ ಅಂತ.
ಸ್ವಲ್ಪ ಮೋಡನ ಆದಂಗೆ ಆಗೈತಿ, ಮಳೆ ಬರೋ ಚಾನ್ಸ್ ಐತಿ, ಬಂದ್ರಂತೂ ಭಾಳ ಖುಷಿ ಆಗ್ತೈತಿ. ಇಲ್ಲಿ ನೋಡ್ರಿ, ನಾನು ಈ ಒಂದು ಬೌಲಷ್ಟು ಹಾಲು ತೊಗೊಂಡೀನಿ, ಕಾಯಿಸಿ ತಣ್ಣಗಾಗಿದ್ದು ಹಾಲು ತೊಗೊಂಡೀನಿ. ಅದ್ರಾಗ ಒಂದು ಹತ್ತು ಗೋಡಂಬಿ, ಹತ್ತು ಬಾದಾಮಿ, ಆಮೇಲೆ ಖರ್ಜೂರ ಒಂದು ನಾಲ್ಕು, ಯಾಕಂದ್ರೆ ಬೆಲ್ಲ ಸಕ್ಕರೆ ಯೂಸ್ ಮಾಡಲ್ಲ, ಹಂಗಾಗಿ ಒಂದು ನಾಲ್ಕು ಖರ್ಜೂರ. ಒಂದು ನಿಮ್ಗೆ ನಿಮ್ಗೆ ಎಷ್ಟೆಷ್ಟು ಬೇಕು ನೋಡ್ಕೊಂಡು ಹಾಕೋರಿ. ನನಗೊಂದು ಸ್ವಲ್ಪ ಡ್ರೈ ಫ್ರೂಟ್ ಡ್ರೈ ಫ್ರೂಟ್ಸ್ ಜಾಸ್ತಿ ಇದ್ದರೆ ಇಷ್ಟ ಆಗ್ತೈತೆ, ಹಂಗಾಗಿ ಒಂದು ಹತ್ತು ಹತ್ತು ಗೋಡಂಬಿ, ಬಾದಾಮಿ ಮತ್ತು ಖರ್ಜೂರ ತೊಗೊಂಡೀನಿ. ಓಕೆ ನೋಡಿರಿ, ಇದಿಷ್ಟು ನೆನೆ ಇಟ್ಟೀನಿ, ಆ ಫ್ರೂಟ್ ಕಟ್ ಮಾಡೋ ತನಕ ನೆನಿಲಿ ಅಂತೇಳಿ. ಹಂಗೆ ಡೈರೆಕ್ಟ್ ಹಾಕಿದ್ರು ಏನು ತೊಂದರೆ ಇಲ್ಲ ನೋಡಿರಿ. ಈ ಸದ ಇದನ್ನು ಹಾಗೆ ನೆನೆ ನೆನೆ ಇಡತ್ತೀನಿ ನಾನು. ಇದು ಆಫೀಸಿಂದ ಹಸ್ಬೆಂಡ್ ಬಂದ ಮೇಲೂ ಹಾಕಿ ಕೊಟ್ರಾಯ್ತು ಅಂತೇಳಿ ಈಗ ಮಾಡಿ ನಾನು ಫ್ರಿಜ್ನಾಗ ಇಡ್ತೀನಿ, ತಣ್ಣಗಿರ್ತೈತಿ.
ಫ್ರೆಂಡ್ಸ್, ಕರ್ಬೂಜ ಹಣ್ಣು ಎಲ್ಲರೂ ತಿನ್ಬೋದು ನೋಡ್ರಿ, ಅವರೇ ತಿನ್ನಬೇಕು ಇವರೇ ತಿನ್ನಬೇಕು ಅಂತ ಏನೂ ಇಲ್ಲ. ಈಗ ಮಧುಮೇಹ ಇರ್ತೈತಲ್ಲ, ಶುಗರ್ ಇರೋರು ಕೂಡ ಈ ಫ್ರೂಟ್ ಆರಾಮಾಗಿ ತಿನ್ಬೋದು. ಇದ್ರಾಗ ಯಾವುದೇ ರೀತಿ ನೀವು ಬೆಲ್ಲ ಸಕ್ಕರೆನ ಮಿಕ್ಸ್ ಮಾಡ್ಕೊಳ್ಳಾರ್ದ ಜ್ಯೂಸ್ ಮಾಡಿ ಕೂಡ ಕುಡಿಬೋದು. ಭಾಳ ಹೆಲ್ತ್ ಬೆನಿಫಿಟ್ಸ್ ಅದಾವ. ಆಮೇಲೆ ದೇಹಕ್ಕೆ ತಂಪಿದು. ಈಗ ಬ್ಯಾಸ್ಗೆ ಬೇರೆ ಐತಲ್ಲ, ಈ ಟೈಮ್ನಾಗ ನಾವು ಈ ಕರ್ಬೂಜ ಜ್ಯೂಸ್ ಕುಡಿಯೋದು ಭಾಳ ಒಳ್ಳೇದು. ರುಚಿನೂ ಅಷ್ಟೇ ಚಲೋ ಇರ್ತೈತಿ. ನೋಡಿರಿ, ಜ್ಯೂಸ್ ರೆಡಿ ಆಯಿತು. ನಾನು ಇನ್ನೊಂದು ಹೇಳೋದು ಮರ್ತೆ. ಇವತ್ತು ನಾನು ಈ ಜಾರ್ ತೊಗೊಂಡ್ನೆಲ್ಲ ಜ್ಯೂಸ್ ಮಾಡ್ಬೇಕಂತೆ, ಒಳಗೆ ಜಿರ್ಲೆ ಇತ್ತು. ನಾನು ತೊಳೆದು ಒರೆಸಿ ಮುಚ್ಚೆ ಇಟ್ಟಿದ್ರು ಸಹ ಜಿರ್ಲೆ ಹೆಂಗೋಯ್ತು ಅನ್ನೋದು ಡೌಟ್. ಸೊ ಹಂಗಾಗಿ ದಯವಿಟ್ಟು ಒಂದು ಸಲ ನೋಡಿನೇ ಮಾಡಿರಿ, ಯಾಕಂದ್ರೆ ಆಲ್ಮೋಸ್ಟ್ ಎಲ್ಲ ನೋಡೇ ಮಾಡ್ತಿರ್ತೀರಿ. ಅಪ್ಪಿ ತಪ್ಪಿನೂ ಹಂಗೆ ಮಾಡೋಕೆ ಹೋಗ್ಬೇಡ್ರಿ, ಅದ್ರೊಳಗೆ ಸಣ್ಣ ಸಣ್ಣ ಜಿರ್ಲೆ ಇರ್ತಾವೆ, ಗೊತ್ತೇ ಆಗೋದಿಲ್ಲ. ಆಮೇಲೆ ಜ್ಯೂಸ್ ಎಲ್ಲ ಮಾಡಿದ್ಮ್ಯಾಗ ಜ್ಯೂಸ್ ಮಾಡಲಿ ಏನೇ ಮಾಡಲಿ ಪ್ರತಿ ಸಲನೂ ನಾವು ಮಿಕ್ಸಿ ಒರೆಸಿ ಇಟ್ಬಿಟ್ರೆ ಟೆನ್ಷನೇ ಇರಲ್ಲ. ಇಲ್ಲಾಂದ್ರೆ ಕಲಿ ಕಲಿ ಹಂಗೆ ಕುಂತ್ಬಿಡ್ತೈತಿ. ಒಂದೇ ಸಲಕ್ಕೆ ಅದು ಎಲ್ಲ ಕ್ಲೀನ್ ಆಗಂದ್ರೂ ಆಗೋದಿಲ್ಲ. ಸೊ ಅವಾಗಿಂದ ಅವಾಗ ಒರೆಸ್ಬಿಟ್ರೆ ಕ್ಲೀನಾಗಿರ್ತೈತಿ. ನಾನು ಮಧ್ಯಾಹ್ನನೂ ಏನೂ ಊಟ ಮಾಡಿರಲಿಲ್ಲ, ಹಂಗಾಗಿ ಹಶ್ವಾಗಿತ್ತು. ಸ್ವಲ್ಪ ಈಗ ಕುಡಿದ್ರಾಯ್ತು ಅಂತೇಳಿ ಒಂದು ಗ್ಲಾಸ್ಗೆ ಹಾಕೊಳಕತ್ತೀನಿ. ಸೂಪರ್ ಬಂದಿರ್ತೈತಿ, ನಿಜವಾಗ್ಲೂ ಫಿದಾ ಆಗಿಬಿಡ್ತೀರಿ ನೀವು. ಒಂದ ಒಂದು ಸಲ ಟ್ರೈ ಮಾಡಿ ನೋಡಿರಿ. ಅದ್ರಾಗೂ ಡ್ರೈ ಫ್ರೂಟ್ಸ್ ಮಧ್ಯದಾಗ ಒಂದೊಂದು ಸಿಗ್ತಿರ್ತಾವೆ, ಕರ್ಬೂಜ ಪೀಸ್ ಏನಿದಾವಲ್ಲ ಅವು ಒಂದೊಂದು ಸಿಗ್ತಿರ್ತಾವೆ ನಡುವ, ಸೂಪರ್ ಇರ್ತೈತಿ. ಆಮೇಲೆ ಇದೊಂದು ಕಿಟ್ಲಿ ಮಾಡಿಬಿಟ್ಟಿನಿ, ಏನೇ ಇದ್ದರೂ ಇದ್ರಾಗ ಹಾಕಿ ಫ್ರಿಜ್ನಾಗ ಇಟ್ಬಿಡ್ತೀನಿ, ಸೂಪರಾಗಿ ತಣ್ಣಗಿರ್ತೈತಿ. ಸೊ ಹಂಗಾಗಿ ಹಸ್ಬೆಂಡ್ ಬಂದ ಮೇಲೆ ಕೊಟ್ರೆ ಆಯಿತು ಅವ್ರಿಗೂ ಹಾಕಿ ಅಂತೇಳಿ ಒಂದು ಸ್ವಲ್ಪ ತೆಗೆದು ಫ್ರಿಜ್ನಾಗ ಇಡಾತ್ತೀನಿ. ಓಕೆ ಫ್ರೆಂಡ್ಸ್, ವಿಡಿಯೋನು ಇಲ್ಲಿ ಲೆಂದಿ ಆಗೋದು ಬೇಡ ಅಂತ ಇಲ್ಲಿಗೆ ಎಂಡ್ ಮಾಡತ್ತೀನಿ. ಸೊ ಮುಂದಿನ ಒಂದು ವಿಡಿಯೋದಾಗ ಸಿಗ್ತೀನಿ ಅಂತ. ಇವತ್ತಿನ ಈ ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಸೆಕ್ಷನ್ ಒಳಗೆ ತಿಳಿಸ್ರಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೂ ಶೇರ್ ಮಾಡಿರಿ. ಹೊಸಬ್ರು ನೋಡಾತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್, ಯಾವುದೇ ಕಾರಣಕ್ಕೂ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಸಿಗೋಣಂತ, ಅಲ್ಲಿವರೆಗೂ ಎಲ್ಲರೂ ಖುಷಿಯಾಗಿರಿ. Thank for the watching. Thank you.